ಇತ್ತ ಪ್ರತಾಪ್ ಆಡ್ತಿರೋದು ಆಟ ನೋಡಿ ನಮ್ಮ ವಿಜಯ ರಾಘವೇಂದ್ರ ಕೊಟ್ಟೊಂದು ಶಾಕಿಂಗ್ ಹೇಳಿಕೆ ಏನು ಗೊತ್ತಾ ಸ್ನೇಹಿತರೆ? ನಿಜಕ್ಕೂ ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ. ಆದರೆ ಕೊಟ್ಟರೆ ಹೇಳಿಕೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಪೋರ್ಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಹೌದು, ವಿಜಯ ರಾಘವೇಂದ್ರ ಅವರು ಈ ಬಗ್ಗೆ ಈಗ ಹೇಳಿದ್ದಾರೆ ಪ್ರತಾಪ್ ಅವರ ಬಗ್ಗೆ. ಹೌದು, ಒಬ್ಬ ಅದ್ಭುತವಾದ ಆಟಗಾರ ಅಂತ ಹೇಳ್ಬೋದು. ನಿಜಕ್ಕೂ ಕೂಡ ಇಷ್ಟು ಚೆನ್ನಾಗಿ ಆಡ್ತಾನೆ, ತಾಳ್ಮೆಯಿಂದ ಈಗ ಆಡ್ಬೋದು ಅಂತ ಕೂಡ ಪ್ರತಾಪ್ ನೋಡಿ ಕಲಿಬೋದು. ಒಂದು ಪಕ್ಕ ಮೈಂಡ್ ಗೇಮರ್ ಹಾಗೂ ಮೈಂಡ್ ಪ್ಲಾನರ್ ಅಂತ ಹೇಳ್ಬೋದು. ನಿಜಕ್ಕೂ ಈತ ಟಾಪ್ 5 ಬರೋದಂತ ಡೌಟ್ ಇಲ್ಲ. ಆದರೆ ಸುದೀಪ್ ಅವರ ಕೈಯಲ್ಲಿ ಇವ್ರ ಕೈ ಇರುತ್ತೆ ಅಂತ ಕೂಡ ನಾನು ಅಂದಾಜಿಸ್ತೀನಿ. ಅಷ್ಟೆಲ್ಲ ಗೆಲ್ಲೋ ಸಾಧ್ಯತೆ ಕೂಡ ಹೆಚ್ಚಾಗಿ ಕಾಣ್ತಿದೆ. ಎಲ್ಲರೂ ಕೂಡ ಬಿಗ್ ಬಾಸ್ ಸೀಸನ್ 10ರಲ್ಲಿ ಅಗ್ರೆಸಿವ್ ಆಗಿ ಆಡಿ ಹೆಸರು ಮಾಡ್ತಿದ್ರೆ, ಪ್ರತಾಪ್ ಸೈಲೆಂಟ್ ಆಗಿ ಆಡಿ ಮೈಂಡ್ ಗೇಮನ್ನು ಆಡ್ತಾ ಹೆಸರು ಮಾಡ್ತಿದ್ದಾನೆ ಅಂತಲೇ ಹೇಳ್ಬೋದು. ಹಾಗೆ ಅದರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳು ವಿನಯ್ ಮತ್ತು ಇಶಾನಿ ಮಾಡಿದ್ದು ನನಗೆ ತುಂಬಾ ಬೇಸರವಾಯಿತು. ಆದರೆ ಎಲ್ಲ ಒಂದು ಹುಡುಗನ ಮೇಲೆ ಆಪಾದನೆ ಸುಮ್ಮನೆ ಸುಮ್ಮನೆ ಮಾಡಬಾರ್ದು. ಕೊನೆಗೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗದೆ ನ್ಯೂಟ್ರಲ್ ಆಗಿದ್ದು, ಇದೇ ಕಾರಣಕ್ಕಾಗಿ ನನ್ನ ಪ್ರಕಾರ ಇಶಾನಿ ಕೂಡ ಹೊರಗೆ ಬಂದಿದ್ದು ಅಂತ ಅನ್ಸುತ್ತೆ ಅಂತ ಹೇಳಿ ವಿಜಯ ರಾಘವೇಂದ್ರ ಅವರು ಈ ಮೂಲಕ ಹೇಳ್ತಾರೆ. 100% ನನ್ನ ಪ್ರಕಾರ ಪ್ರತಾಪ್ ಅವರು ಈ ಬಾರಿ ಗೆಲ್ಲೋ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತದೆ. ನೋಡೋಣ ಹೇಗೆ ಆಗುತ್ತೆ ಬಿಗ್ ಬಾಸ್ ಸೀಸನ್ 10 ಅಂತ ಕೂಡ ಹೇಳಿದ್ದಾರೆ.